BA 4ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಅಧ್ಯಾಯ 14, ನಾವು ಇತಿಹಾಸಕಟ್ಟಿದೆವು, ಅಂಬೇಡ್ಕರ್ ಚಳುವಳಿಯಲ್ಲಿ ಮಹಿಳೆಯರು. ಈ ಒಂದು ಅಧ್ಯಾಯ ಮೂಲತಃವಾಗಿ ಮರಾಠಿ ಮೂಲದ್ದು. ಈ ಮರಾಠಿ ಮೂಲದಲ್ಲಿ ಇದನ್ನು ಊರ್ಮಿಳಾ ಪವಾರ್ ಮತ್ತು ಮೀನಾಕ್ಷಿ ಮೋನ್ ಅವರು ಬರೆದಿದ್ದು, ಇದನ್ನು ಇಂಗ್ಲೀಷ್ಗೆ ಅನುವಾದ ಮತ್ತು ಪ್ರಸ್ತಾವನೆ ಮಾಡಿದ್ದು ವಂದನಾ ಸೋನ್ವಾಲ್ಕರ್ ಅವರು. ಅದೇ ರೀತಿ ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ದು ಸರಸ್ವತಿ. ಹಾಗಾದರೆ ಇವರ ಅಷ್ಟರೂ ಕೃತಿಕರ್ತೆ ಪರಿಚಯವನ್ನು ಇವತ್ತಿನ ಕ್ಲಾಸ್ನಲ್ಲಿ ಮತ್ತು ಡಿಸ್ಕಷನ್ ಮಾಡೋಣ ಮತ್ತು ಟಿಪ್ಪಣಿ ಭಾಗವನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆ ಪರಿಚಯದಲ್ಲಿ ಊರ್ಮಿಳಾ ಪವಾರ್ ಅಂದರೆ ಮರಾಠಿ ಮೂಲದವರಾದಂತಹ ಊರ್ಮಿಳಾ ಪವಾರ್ ಅವರ ಬಗ್ಗೆ ನೋಡೋದಾದರೆ, ಊರ್ಮಿಳಾ ಪವಾರ್ 1945ರಲ್ಲಿ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಡಗಾಂವ್ ಗ್ರಾಮದಲ್ಲಿ ಜನಿಸಿದರು. ಈಕೆ ಪ್ರಸಿದ್ಧ ಮರಾಠಿ ಲೇಖಕಿ ಹಾಗೂ ಹೋರಾಟಗಾರ್ತಿ. ದಲಿತ ಮತ್ತು ಮಹಿಳಾ ಚಳುವಳಿಗಳಲ್ಲಿ ಕೇಳಿಬರುವ ಪ್ರಮುಖ ಹೆಸರು ಇವರದು. ಇವರ ಸಣ್ಣ ಕಥೆಗಳ ಸಂಕಲನ ಹಾಗೂ ಆಯಾಧಾನ ಎಂಬ ಆತ್ಮಕಥೆ ದಲಿತ ಮಹಿಳಾ ಬರಹಗಳಲ್ಲಿ ಮೈಲುಗಲ್ಲು ಸೃಷ್ಟಿಸಿದ ರಚನೆಗಳು. ಮೀನಾಕ್ಷಿ ಮೋನ್ ಅವರೊಂದಿಗೆ ರಚಿಸಿದ ಪ್ರಸ್ತುತ ಕೃತಿ ದಲಿತ ಚಳುವಳಿಯಲ್ಲಿ ಭಾಗವಹಿಸಿದ ಮಹಿಳೆಯರ ಕುರಿತು ಅಪೂರ್ವ ದಾಖಲೆಯಾಗಿದ್ದು, ದೇಶದಲ್ಲೇ ಅಂತಹ ಮೊದಲ ಪ್ರಯತ್ನವಾಗಿದೆ. ಇಷ್ಟು ಊರ್ಮಿಳಾ ಪವಾರ್ ಅವರ ಪರಿಚಯವಾಗಿತ್ತು. ಇನ್ನು ಮುಂದುವರೆದು ಮೀನಾಕ್ಷಿ ಮೂನ್ ಅವರ ಬಗ್ಗೆ ನೋಡೋದಾದರೆ, ಮೀನಾಕ್ಷಿ ಮೂನ್ ಮರಾಠಿ ಪ್ರಮುಖ ಲೇಖಕಿ, ಹೋರಾಟಗಾರ್ತಿ. ಇವರು ಮಹಾರಾಷ್ಟ್ರದ ನಾಗಪುರ್ ಮೂಲದವರು. ಇವರ ತವರು ಕುಟುಂಬ ಮೊದಲಿನಿಂದಲೂ ನಿಮ್ನ ವರ್ಗಗಳ ಹೋರಾಟ, ಜಾಗೃತಿ, ಅಂಬೇಡ್ಕರ್ ಚಳುವಳಿಯಲ್ಲಿ ತೊಡಗಿಕೊಂಡಿತ್ತು. ಮಹಾರಾಷ್ಟ್ರದ ಅಂಬೇಡ್ಕರ್ವಾದಿ ಚಿಂತಕರು ಅಂಬೇಡ್ಕರ್ ಅವರ ಬರಹ, ಭಾಷಣಗಳ ಸಮಗ್ರ ಸಂಪುಟಗಳನ್ನು ಸಿದ್ಧಗೊಳಿಸುವುದು ಆದ ವಸಂತ ಮೂನ ಅವರ ಬಾಳ ಸಂಗಾತಿಯಾದ ಬಳಿಕ ತಮ್ಮನ್ನು ಹೆಚ್ಚೆಚ್ಚು ಸಾಮಾಜಿಕ ಜಾಗೃತಿಯಲ್ಲಿ ತೊಡಗಿಸಿಕೊಂಡವರು ಮೀನಾಕ್ಷಿ ಮೂನ್. ಇಷ್ಟು ಮೀನಾಕ್ಷಿ ಮೂನ್ ಅವರ ಪರಿಚಯವಾಗಿತ್ತು. ಇನ್ನು ಮುಂದುವರೆದು ದು ಸರಸ್ವತಿ, ಕನ್ನಡ ಮೂಲದವರಾದಂತಹ ದು ಸರಸ್ವತಿ ಅವರ ಬಗ್ಗೆ ನೋಡೋದಾದರೆ, ಕನ್ನಡದ ಪ್ರಮುಖ ಲೇಖಕಿ, ಅನುವಾದಕಿಯರಲ್ಲಿ ದು ಸರಸ್ವತಿಯವರು ಒಬ್ಬರು. 1963ರ ಏಪ್ರಿಲ್ 20ರಂದು ಬೆಂಗಳೂರಿನಲ್ಲಿ ಜನಿಸಿದ ದು ಸರಸ್ವತಿಯವರು ತಮ್ಮ ಪ್ರಾಥಮಿಕ, ಮಾಧ್ಯಮಿಕ ಶಿಕ್ಷಣವನ್ನು ನಂದನವನ ಶಾಲೆ ಹಾಗೂ ವಾಣಿ ವಿದ್ಯಾಶಾಲೆಗಳಲ್ಲಿ ಪೂರೈಸಿದರು. ನಂತರ MES ಕಾಲೇಜಿನಿಂದ BA ಪದವಿ ಪಡೆದು ಇವರು ತದನಂತರ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಸಮಾಜಶಾಸ್ತ್ರದಲ್ಲಿ MA ಪದವಿ ಪಡೆದರು. ಬೆಂಗಳೂರಿನ MES ಶಿಕ್ಷಣ ಮಹಾವಿದ್ಯಾಲಯದಲ್ಲಿ B.Ed ಪದವಿ ಪಡೆದ ಇವರು ನಂತರ ಬಿಜಾಪುರದ ಮಹಿಳಾ ವಿಶ್ವವಿದ್ಯಾಲಯದಿಂದ ಮಹಿಳಾ ಅಧ್ಯಯನದಲ್ಲಿ MA ಪದವಿ ಹಾಗೂ PhD ಪದವಿ ಪಡೆದರು. ಬಹುಮುಖಿ ಪ್ರತಿಭೆಯ ದು ಸರಸ್ವತಿಯವರು ರಂಗಭೂಮಿ, ಚಿತ್ರಕಲೆ, ಮಹಿಳಾ ಮತ್ತು ದಲಿತ ಚಳುವಳಿ ಮುಂತಾದ ಸಾಮಾಜಿಕ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಿ ತೊಡಗಿಕೊಂಡಿದ್ದಾರೆ. ಇನ್ನು ಇವರ ಕೃತಿಗಳನ್ನು ನೋಡೋದಾದರೆ, ಹೆಣೆದರೆ ಜೇಡಿನಂತೆ, ಜೀವ ಸಂಪಿಗೆ ಇವು ಸರಸ್ವತಿಯವರ ಕಥಾ ಸಂಕಲನಗಳು. ಈಗೇನ್ ಮಾಡೀರಿ ಇವರ ಅನುಭವ ಕಥನ, ಸಂಡ್ರೆಮ್ಮಿ ರಾಮಾಯಣ ಇವರ ಏಕಾಂತ ನಾಟಕ, ನೀರಧಾರಿ ಇವರ ದಲಿತ ಮಹಿಳಾ ಪ್ರಜ್ಞೆ ಸಂಪಾದನೆ, ಅನೇಕ ಮರಾಠಿ ಕಥೆಗಳನ್ನು ಅನುವಾದಿಸಿದ್ದಾರೆ ಎಂಬುದು ಇಷ್ಟು ಮೂರು ಜನರ ಒಂದು ಕೃತಿಕರ್ತೆ ಪರಿಚಯವಾಗಿತ್ತು ಅಂತ ಹೇಳುತ್ತಾ, ಇನ್ನು ಮುಂದುವರೆದು ಇವರ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ನೋಡುವುದಾದರೆ, ಈ ಟಿಪ್ಪಣಿ ಭಾಗದಲ್ಲಿ ಮೊದಲಿಗೆ ಬರುವುದು ರಮಾಬಾಯಿ ಅಂಬೇಡ್ಕರ್ ಅವರ ಬಗ್ಗೆ. ರಮಾಬಾಯಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಕ್ಕ ಸಹಧರ್ಮಿಣಿ ಯಾದವ. ಸ್ವಂತಕ್ಕಾಗಿ ಯಾವ ಸಾಧನೆಯನ್ನೂ ಮಾಡಿಕೊಳ್ಳದ ಅವರು ನಿಸ್ವಾರ್ಥವಾಗಿ ಸಮಾಜಕ್ಕೆ ಅನನ್ಯ ಸೇವೆ ಸಲ್ಲಿಸಿದವರು. ತಮ್ಮ 9-10ನೇ ವಯಸ್ಸಿನ ಬಾಲಕಿಯಾಗಿದ್ದಾಗಲೇ ಅಂಬೇಡ್ಕರ್ರನ್ನ ಮದುವೆಯಾದ ಅವರು ಆ ಎಳೆಯ ವಯಸ್ಸಿನಲ್ಲೇ ಮನೆ ನಡೆಸುವ ಜವಾಬ್ದಾರಿ ಹೊತ್ತು ಧೈರ್ಯದಿಂದ ನಿಭಾಯಿಸಿದವರು. ಬಾಬಾ ಸಾಹೇಬರು ಉನ್ನತ ವ್ಯಾಸಂಗಕ್ಕೆ ಲಂಡನ್ನಿಗೆ ಹೋದಾಗ ಮನೆಯನ್ನ ನಿಭಾಯಿಸುವಲ್ಲಿ ಆರ್ಥಿಕ ಮುಗ್ಗಟ್ಟು ಕಾಣಿಸಿಕೊಂಡಿತ್ತು. ಅಂತಹ ಸಂದರ್ಭದಲ್ಲಿ ಮನೆ ನಡೆಸುವ ಸಲುವಾಗಿ ಬೆರಣಿ ತಟ್ಟುವುದನ್ನು ಮಗ ಯಶವಂತನನ್ನ ಕರೆದುಕೊಂಡು ಹೋಗಿ ರಾತ್ರೋರಾತ್ರಿ ಸೌದೆ ತರುವುದಕ್ಕೂ ಹಿಂಜರಿಯದವರಲ್ಲ ರಮಾಬಾಯಿ ಅವರು. ಅವರು ಸ್ವತಂತ್ರ ಬದುಕನ್ನು ಕರಗತ ಮಾಡಿಕೊಂಡಿದ್ದ ಮಹಾನ್ ಸ್ವಾಭಿಮಾನಿ. ಅಂತೆಯೇ ಅವರು ಕಾಸಿಗಾಗಿ ಹಿಡಿ ಹಿಟ್ಟಿಗಾಗಿ ಯಾರ ಮುಂದೆ ಕೈ ಚಾಚಲಿಲ್ಲ. ಸ್ವಭಾವತಃ ಶಿಸ್ತಿನವರಾಗಿದ್ದ ಅವರು ಮನೆಯನ್ನ ಅಚ್ಚುಕಟ್ಟಾಗಿ ನಡೆಸುತ್ತಿದ್ದರು. ಸಮಾಜ ಸೇವೆಯನ್ನ ಇಷ್ಟಪಡುತ್ತಿದ್ದರು. ಆದರೆ ಪ್ರಚಾರವನ್ನ ಮಾತ್ರ ಸುತಾರಾಂ ಇಷ್ಟಪಡುತ್ತಿರಲಿಲ್ಲ. ಬಾಬಾ ಸಾಹೇಬರ ಸ್ಫೂರ್ತಿದಾಯಕ ಬದುಕನ್ನ ನಿಕಟವಾಗಿ ಕಂಡಿದ್ದ ರಮಾಬಾಯಿ ಯವರು ಅವರ ಕೆಲಸದ ಪ್ರಾಮುಖ್ಯವನ್ನ ಚೆನ್ನಾಗಿ ಮನಗಂಡಿದ್ದರು. ಅಸ್ಪೃಶ್ಯ ಜನರ ಏಳಿಗೆಗಾಗಿ ಬಾಬಾ ಸಾಹೇಬರ ಸಂಗಾತಿಯಾಗಿ ಅವರು ಹೆಚ್ಚಿನ ಹೊರೆಯನ್ನ ಹೊತ್ತುಕೊಂಡರು. ಹೋರಾಟದ ಹಾದಿಯಲ್ಲಿ ಕಷ್ಟಗಳ ಸವಾಲನ್ನೇ ಎದುರಿಸುತ್ತಿದ್ದ ಅಂಬೇಡ್ಕರ್ ಅವರಿಗೆ ರಮಾಬಾಯಿಯವರ ಧೈರ್ಯದ ಮಾತುಗಳು ವಿಶ್ವಾಸವನ್ನು ತುಂಬುತ್ತಿದ್ದವು. ಬಾಬಾ ಸಾಹೇಬರು ಸಾಧಿಸಬೇಕಾಗಿದ್ದ ಉದ್ದೇಶಗಳಿಗೆ ಸಹಾಯ ಮಾಡಲು ತಮ್ಮ ಹಿತಾಸಕ್ತಿಗಳನ್ನೇ ತ್ಯಾಗ ಮಾಡಲು ಅವರು ಸದಾ ಸಿದ್ಧರಿರುತ್ತಿದ್ದರು. ಕುಟುಂಬದ ಗೌರವಕ್ಕೆ ಧಕ್ಕೆಯಾಗದಂತೆ ರಮಾಬಾಯಿಯವರು ಸಂಸಾರ ನಡೆಸುತ್ತಿದ್ದರು. ಪರರಿಗೆ ಸಹಾಯ ಮಾಡುವ ಸ್ವಾಭಿಮಾನದವರಾಗಿದ್ದ ಅವರು ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ ಮೇಲೆ 10-12 ಅಸ್ಪೃಶ್ಯ ವಿದ್ಯಾರ್ಥಿಗಳಿಗೆ ಊಟ ಹಾಕಲು ಪ್ರಾರಂಭಿಸಿದ್ದರು. ಇಂಥ ರಮಾಬಾಯಿಯವರನ್ನ ಕಳೆದುಕೊಂಡ ಬಾಬಾ ಸಾಹೇಬರು ಮಾತ್ರವಲ್ಲ, ಇಡೀ ಅಸ್ಪೃಶ್ಯ ಸಮುದಾಯವೇ ಅನಾಥವಾಯಿತು. ಇಷ್ಟು ರಮಾಬಾಯಿ ಅಂಬೇಡ್ಕರ್ ಅವರ ಕುರಿತು ಪರಿಚಯವಾಗಿತ್ತು. ಇನ್ನು ಎರಡನೇದಾಗಿ ಬರುವುದು ಇದೇ ಅಧ್ಯಾಯದಲ್ಲಿ ಕೀರ್ತಿಬಾಯಿ ಪಾಟೀಲ್. ಈ ಕೀರ್ತಿಬಾಯಿ ಪಾಟೀಲ್ ಅವರ ಬಗ್ಗೆ ನೋಡೋದಾದ್ರೆ, ಕೀರ್ತಿಬಾಯಿ ಪಾಟೀಲರು ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಚಳುವಳಿಯಲ್ಲಿ ತುಂಬಾ ಮಹತ್ವದ ಪಾತ್ರ ವಹಿಸಿದ ಮಹಿಳೆಯರಲ್ಲಿ ಒಬ್ಬರು. ವೈವಾಹಿಕ ಸಮಸ್ಯೆಯಿಂದ ಮೂವರು ಮಕ್ಕಳೊಂದಿಗೆ ತವರು ಮನೆ ಸೇರಿದ ಕೀರ್ತಿಬಾಯಿ ಪಾಟೀಲರು ತಮ್ಮ ತಂದೆಯ ಸಹಾಯದಿಂದ ಸ್ತ್ರೀಯರಿಗೆ ಶೈಕ್ಷಣಿಕ ಪ್ರೋತ್ಸಾಹವಿಲ್ಲದ ಕಾಲದಲ್ಲಿಯೇ ಅಸ್ಪೃಶ್ಯ ಮಹಿಳೆಯರಲ್ಲಿ ಮೊದಲಿಗರಾಗಿ ಮೆಟ್ರಿಕ್ಯುಲೇಷನ್ ಪಾಸು ಮಾಡಿದವರು. ಆನಂತರ ಅದೇ ತಂದೆಯಿಂದ ಅಂಬೇಡ್ಕರರ ಪರಿಚಯ ಪಡೆದು ಅವರು ಆಯೋಜಿಸುತ್ತಿದ್ದ ದಲಿತ ಸಭೆ ಸಮ್ಮೇಳನಗಳಲ್ಲಿ ಉಪಸ್ಥಿತರಾಗಿ ತೊಡಗಿದರು. ಬಾಬಾ ಸಾಹೇಬ್ ಅಂಬೇಡ್ಕರರ ಪರಿಚಯಕ್ಕೆ ಬಂದ ಮೇಲೆ ಕೀರ್ತಿಬಾಯಿಯವರು ತಮ್ಮನ್ನು ಸಂಪೂರ್ಣವಾಗಿ ದಲಿತ ಚಳುವಳಿಯಲ್ಲಿ ತೊಡಗಿಸಿಕೊಂಡರು. ಅಖಿಲ ಭಾರತ ಅಸ್ಪೃಶ್ಯರ ಸಮ್ಮೇಳನದಲ್ಲಿ ಆಯೋಜಿಸಿದ್ದ ಮಹಿಳಾ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಕೀರ್ತಿಬಾಯಿಯವರು ಕಾರ್ಯನಿರ್ವಹಿಸಿದರು. ಅಂಬೇಡ್ಕರರ ಪ್ರಭಾವಕ್ಕೆ ಒಳಗಾದ ಅವರು 1956ರ ಅಕ್ಟೋಬರ್ 14ರಂದು ನಾಗಾಪುರದ ದೀಕ್ಷಾಭೂಮಿಯಲ್ಲಿ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡರು. ಅನಾರೋಗ್ಯದ ಪರಿಣಾಮವಾಗಿ ಅವರಿಗೆ 1965ರಲ್ಲಿ ನಡೆದ ಬೋಹಿನರ್ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳಲಾಗಲಿಲ್ಲ. ಆದರೆ ಜೋಗಿಂದರ್ ಕವಾಡೆಯವರ ನೇತೃತ್ವದಲ್ಲಿ ಮರಾಠವಾಡ ವಿಶ್ವವಿದ್ಯಾಲಯದ ಮರುನಾಮಕರಣ ಕುರಿತು ನಡೆದ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಪೊಲೀಸರಿಂದ ಲಾಠಿಚಾರ್ಜ್ ನಡೆದು ಅಶ್ರುವಾಯು ಪ್ರಯೋಗವಾಗಿ ಪರಿಸ್ಥಿತಿ ಗಂಭೀರವಾಗಿ ಕೆಲ ಜನರು ಜೈಲು ಸೇರಬೇಕಾಯಿತು. ಈ ಸಂದರ್ಭದಲ್ಲಿ ಜೈಲುವಾಸಿಗಳಿಗೆ ಊಟದ ವ್ಯವಸ್ಥೆ ಮಾಡುವಲ್ಲಿಯೂ ಇವರು ದುಡಿದರು. ಇಂದಿನ ಶಿಕ್ಷಿತ ಮಹಿಳೆಯರು ತಮ್ಮ ಬಗ್ಗೆ ಹೆಚ್ಚು ಚಿಂತಿಸುವುದನ್ನು ಬಿಟ್ಟು ಅನಕ್ಷರಸ್ಥ ಹಿರಿಯರ ಬಗ್ಗೆ ಗೌರವವಿಟ್ಟುಕೊಂಡು ಸಮಾಜಕ್ಕಾಗಿ ದುಡಿಯಬೇಕು, ತಮ್ಮನ್ನು ಬೆಳೆಸಿದ ಸಮುದಾಯಕ್ಕೆ ಏನನ್ನಾದರೂ ಸಲ್ಲಿಸಬೇಕು ಎಂಬ ಸಾಮಾಜಿಕ ಕಳಕಳಿ ಕೀರ್ತಿಬಾಯಿ ಪಾಟೀಲರದು ಎಂಬುದು ಇಷ್ಟು ರಮಾಬಾಯಿ ಅಂಬೇಡ್ಕರ್ ಅವರು ಮತ್ತು ಕೀರ್ತಿಬಾಯಿ ಪಾಟೀಲ್ ಅವರ ಕುರಿತು ಒಂದು ಸ್ವಾರಸ್ಯವಾದಂತಹ ಟಿಪ್ಪಣಿ ಭಾಗವಾಗಿತ್ತು ಅಂತ ಹೇಳ್ತಾ, ಮುಂದಿನ ಕ್ಲಾಸ್ನಲ್ಲಿ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಈ ಎರಡೂ ಒಂದು ಕವಿತ್ರಿಯ ಮತ್ತು ಹೋರಾಟಗಾರ್ತಿಯರ ಕುರಿತು ಸಂಪೂರ್ಣವಾಗಿ ಪ್ರಬಂಧ ರೂಪದ ಪ್ರಶ್ನೆತ್ತರನ್ನು ಇಟ್ಟುಕೊಂಡು ಇಡೀ ಅಧ್ಯಾಯವನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.